ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಇವತ್ತು ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದರೆ, ನಾನು ಒಂದು ಎರಡು ಮೂರು ವಿಡಿಯೋ ಹಿಂದೆ ಜ್ಯುವೆಲರಿ ಶಾಪಲ್ಲಿ ಶಾಪಿಂಗ್ ಮಾಡ್ತಾ ಇರೋ ವ್ಲಾಗ್ನ ಹಾಕಿದ್ದೆ. ಆಲ್ಮೋಸ್ಟ್ ಅದಕ್ಕೆ ಆಲ್ರೆಡಿ ಮೆಸೇಜ್ಗಳು ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗಿದ್ದೆ. ಜ್ಯುವೆಲರಿ ಶಾಪ್ಗೆ ಹೋಗಿರೋದನ್ನು ತೋರಿಸಿದ್ರಿ, ಬಟ್ ಏನು ತೊಗೊಂಡ್ರಿ ಅಂತಾನೆ ತೋರಿಸ್ಲಿಲ್ವಲ್ಲ, ಏನು ತೊಗೊಂಡ್ರಿ ತೋರಿಸಿ ತೋರಿಸಿ ಅಂತ ಹೇಳಿ. ಸೊ ಫೈನಲಿ ನಾನಿವತ್ತು ನಿಮಗೆ ಜ್ಯುವೆಲರಿ ಶಾಪಲ್ಲಿ ಏನೇನು ತೊಗೊಂಡ್ವಿ, ಏನೆಲ್ಲ ಶಾಪ್ ಮಾಡಿದ್ವಿ ಅಂತ ತೋರಿಸೋದಕ್ಕೆ ಅಂತ ಹೇಳಿ, ತಿಳಿಸ್ಕೊಡೋದಕ್ಕೆ ಅಂತ ಹೇಳಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವೆಲ್ಲ ಏನು ತೊಗೊಂಡ್ವಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮೊದಲು ಗೊತ್ತಲ್ಲ ನಿಮಗೆ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಹೋಗಿ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ತೀರಾ ಜಾಸ್ತಿ ಏನು ತೊಗೊಳೋದಕ್ಕೆ ಹೋಗಿಲ್ಲ, ತುಂಬ ಕಾಸ್ಟ್ಲಿ ಐಟಮ್ಸ್ಗಳೇನು ಕೂಡ ತೊಗೊಂಡಿಲ್ಲ. ಸ್ವಲ್ಪ ಸಣ್ಣ ಪುಟ್ಟದ್ದು ಬೇಕಾಗುತ್ತಲ್ಲ ಪೂಜೆಗೆ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತು, ವರಮಹಾಲಕ್ಷ್ಮಿ ಹಬ್ಬ ಬಂದಮೇಲೆ ಹೆಣ್ಮಕ್ಳುಗಳಿಗೆ ಇನ್ನೇನಿರುತ್ತೆ, ದೇವ್ರಿಗೆ ಏನು ತೊಗೊಳ್ಳೋಣ, ಪೂಜೆಗೆ ಏನು ಇಡೋಣ, ಹಂಗೆ ಹಿಂಗೆ ಅಂತ ಏನೋ ಇರುತ್ತೆ. ಅದರಲ್ಲಿ ಸ್ವಲ್ಪ ಯೋಚನೆ ಮಾಡಿ ನಮ್ಮ ಬಜೆಟ್ಟಿಗೆ ತಕ್ಕಂಥ, ಬಜೆಟ್ಟಿಗೆ ಸರಿದೂಗುವಂಥ ಒಂದಿಷ್ಟು ವಸ್ತುಗಳನ್ನ ನಾವೇನು ವರ್ಷದಿಂದ ಸ್ವಲ್ಪ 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 ಅಂತ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಸೇವಿಂಗ್ಸ್ನ ಮಾಡ್ಕೊಂಡು ಬಂದಿರ್ತೀವಿ. ಆ ಸೇವಿಂಗ್ಸ್ನೆಲ್ಲ ಒಂದು ಕಡೆ ಕೂಡಿಟ್ಟು ಏನೋ ಒಂದಿಷ್ಟು ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡಿದ್ದೀವಿ. ಏನೇನೆಲ್ಲ ತೊಗೊಂಡಿದ್ದೀವಿ ಅಂತ ನಾನು ಖಂಡಿತವಾಗ್ಲೂ ಇವಾಗ ನಿಮಗೆ ತೋರಿಸ್ಕೊಡ್ತೀನಿ. ನಾನು ಫಸ್ಟೇ ಯಾವಾಗಲೂ ಹೇಳ್ತೀನಿ, ನಾನು ಶಾಪ್ ಮಾಡೋದನ್ನು ನಿಮಗೆ ಪೂರ್ತಿ ನಾನು ಏನು ತೊಗೊಂಡಿದ್ದೀನಿ ಅಂತ ತೋರಿಸಲ್ಲ ಅನ್ನೋದಾದರೆ ಶಾಪ್ಗೆ ಹೋಗಿರೋದನ್ನೇ ತೋರಿಸಲ್ಲ. ನಾನು ಶಾಪಿಂಗ್ ಹೋಗಿರೋದನ್ನು, ಅಲ್ಲಿ ತೊಗೊಂಡಿರೋದನ್ನು ನಾನು ನಿಮಗೆ ತೋರಿಸ್ತೀನಿ ಅಂದರೆ ಖಂಡಿತವಾಗ್ಲೂ ನಾವೇನನ್ನ ತೊಗೊಂಡ್ವಿ, ಯಾವ ಪ್ರಾಡಕ್ಟು, ಯಾವ ಐಟಮ್ಸು ಎಲ್ಲನೂ ಕೂಡ ನಾನು ನಿಮಗೆ ವಿವರಣೆಯಾಗಿ ಹೇಳೇ ಹೇಳ್ತೀನಿ. ಸ್ವಲ್ಪ ಟೈಮ್ ಆಗುತ್ತೆ ಅಷ್ಟೇ. ಕೆಲಸಗಳ ಮಧ್ಯದಲ್ಲಿ ಅಲ್ಲಿ ಇಲ್ಲಿ ಓಡಾಟ ಸುತ್ತಾಟ, ನನ್ನ ಒಂದು ಬಿಸಿ ಶೆಡ್ಯೂಲ್ ಅಂತೂ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ನನ್ಗೆ ಎಷ್ಟು ಇತ್ತೀಚೆಗಂತೂ ಈಗ ರೀಸೆಂಟಾಗಂತೂ ತುಂಬ ಅಂದರೆ ತುಂಬಾ ಕೆಲಸ, ಮನೆ ಕೆಲಸದ ಒತ್ತಡ, ಹಬ್ಬದ ಸೆಲೆಬ್ರೇಷನ್ಸ್ಗಳು, ಹಂಗಾಗಿ ಸ್ವಲ್ಪ ಬ್ಯುಸಿನೇ ಇರ್ ಬ್ಯುಸಿನೇ ಇದ್ದೀನಿ, ಬ್ಯುಸಿನೇ ಇರ್ತೀನಿ, ಏನೂ ಮಾಡೋಕ್ಕಾಗಲ್ಲ. ಅದ್ರ ಜೊತೆಗೆ ನೆನ್ನೆಯಿಂದ ಸ್ವಲ್ಪ ಬೇರೆ ಯಾಕೋ ನನಗೆ ಸ್ವಲ್ಪ ಆಗ್ತಾನೂ ಇಲ್ಲ, ಟೈರ್ಡ್ಲೆಸ್ ಆಗಿಬಿಟ್ಟಿತ್ತು. ಸ್ವಲ್ಪ ವರ್ಕ್ ಪ್ರೆಷರ್ಸ್ಗಳು, ಮನೆ ಕ್ಲೀನಿಂಗು, ಕೆಲಸ ಎಲ್ಲ ಓಡಾಟಗಳೆಲ್ಲ ಜಾಸ್ತಿ ಆಗಿಬಿಟ್ಟು ಯಾಕೋ ಸ್ವಲ್ಪ ಆಗ್ತಿರ್ಲಿಲ್ಲ ನನಗೆ, ಹೆಲ್ತ್ ಅಪ್ಸೆಟ್ ಆಗಿತ್ತು. ಹಂಗಾಗಿ ನೆನ್ನೆ ಸಂಜೆ ಹೋಗಿ ಹಾಸ್ಪಿಟ್ಲಿಗೂ ಕೂಡ ಸ್ವಲ್ಪ ತೋರಿಸ್ಕೊಂಡು ಬಂದೆ. ಇವಾಗ ಸ್ವಲ್ಪ ಬೆಟರ್ ಇದ್ದೀನಿ. ಹಂಗಾಗಿ ನಾನು ಸ್ಯಾರಿ ವ್ಲಾಗೆಲ್ಲ ಮಾಡಿದ್ಮೇಲೆ ನೀವು ಜ್ಯುವೆಲರಿ ಶಾಪ್ದು ತೋರಿಸ್ಲೇ ಇಲ್ವಲ್ಲ, ಏನು ತೊಗೊಂಡ್ರಿ ಏನು ತೊಗೊಂಡ್ರಿ ಅನ್ನೋ ಮೆಸೇಜ್ಗಳು ಜಾಸ್ತಿ ಆಯಿತು. ತಾಳಪ್ಪ, ಹುಷಾರಿಲ್ಲ ಅಂದರೂ ಪರವಾಗಿಲ್ಲ, ಫ್ಯಾಮಿಲಿಗೆ ಫಸ್ಟು ನಾನು ಏನು ತೊಗೊಬಂದಿದ್ದೀನಿ ಅನ್ನೋದನ್ನು ತೋರಿಸ್ಬಿಡೋಣ, ಅವ್ರಿಗೆ ಖುಷಿ ಆಗಲಿ ಅಂತ ಹೇಳಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ವೇಟ್ ಮಾಡಿಸಲ್ಲ, ಟೈಮ್ ಆಗೋಯ್ತು ಅಂತ ಗೊತ್ತು.
ಪ್ಲೀಸ್ ನಾನು ತೋರಿಸ್ತೀನಿ, ಮತ್ತೊಂದು ಸರಿ ಕೇಳ್ತಾ ಇದ್ದೀನಿ, ವಿಡಿಯೋನ ಪ್ಲೀಸ್ ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ ಆಯಿತಾ. ಏನೋ ಒಂದಿಷ್ಟು ಅಡ್ವರ್ಟೈಸ್ಮೆಂಟ್ಸ್ಗಳು ಬರುತ್ತೆ, ಒಂದು ಫೈವ್ ಸೆಕೆಂಡ್ಸ್ ಅಷ್ಟೇ, ಮಿನಿಟ್ಸು ಅಲ್ಲ, ಒಂದು ಫೈವ್ ಸೆಕೆಂಡ್ಸು ಅಡ್ವರ್ಟೈಸ್ಮೆಂಟ್ಸ್ಗಳನ್ನ ನೋಡೋಕ್ಕಾಗಲ್ವಾ? ಸೊ ಪ್ಲೀಸ್ ಆದಷ್ಟು ವೀಡಿಯೋಗಳನ್ನ ಸ್ಕಿಪ್ ಮಾಡದೆ ನೋಡಿ. ಜೊತೆಗೆ ನೋ ವಿಡಿಯೋ ನೋಡುವಂಥ ಪ್ರತಿಯೊಬ್ಬರು ಲೈಕ್ ಕೊಡೋದನ್ನ ಮರಿಬೇಡಿ. ನನಗೆ ಆ ಲೈಕು, ಶೇರು, ಕಮೆಂಟು, ಅದ್ರ ಜೊತೆಗೆ ಸ್ಕಿಪ್ಪಿಂಗ್ ಆ್ಯಡ್ಸು ಎಷ್ಟೆಲ್ಲನೂ ಕೂಡ ಕೌಂಟ್ ಆಗುತ್ತೆ. ನಾನು ಎಷ್ಟು ಕೆಲಸಗಳ ಮಧ್ಯದಲ್ಲೂ ಕೂಡ, ಎಷ್ಟು ಬ್ಯುಸಿ ಇದ್ದರೂ ಕೂಡ, ಇವಾಗ ತಾನೇ ಹೇಳ್ದೆ ಅಲ್ವಾ ನನಗೆ ಹೆಲ್ತ್ ಅಪ್ಸೆಟ್ ಆಗಿದೆ ಅಂತ, ಹುಷಾರಿಲ್ಲದೆ ಇದ್ದರೂ ಕೂಡ ನಿಮ್ಮೆಲ್ರಿಗೂ ಖುಷಿಯಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಇಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋನ ಮಾಡ್ತೀವಿ. ಅದಕ್ಕೋಸ್ಕರ ನಿಮ್ಮ ಎಲ್ಲರ ಒಂದು ಪ್ರೀತಿ, ಸಪೋರ್ಟ್, ಬೆಂಬಲ ನನಗೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ಲೀಸ್ ಆದಷ್ಟು ವೀಡಿಯೋಗಳನ್ನ ಸ್ಕಿಪ್ ಮಾಡಬೇಡಿ. ಹಾಗೆ ವೀಡಿಯೋನ ನೋಡ್ತೀರಾ, ವೀಡಿಯೋ ಮಾಡಿ ನೋಡಿದ್ಮೇಲೆ ಒಂದು ಲೈಕ್ ಕೊಡೋಕ್ಕಾಗಲ್ವಾ? ಪ್ಲೀಸ್ ಒಂದು ಲೈಕ್ನ ಕೊಡಿ. ಹಾಗೆ ಇನ್ನೊಂದು ಸ್ವಲ್ಪ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಲೈಕ್ ಮಾಡೋದನ್ನು ಮರಿಬೇಡಿ, ಸ್ಕಿಪ್ ಮಾಡದೆ ನೋಡಿ ಆಯಿತಾ. ಬನ್ನಿ, ತುಂಬ ಕಾಯಿಸೋದಿಲ್ಲ ನೋಡಿ. ನಾನು ತೊಗೊಂಡಿರುವಂಥ ಒಂದು ಐಟಮ್ಸ್ಗಳು, ಗೋಲ್ಡ್ ಏನು ಬೈ ಮಾಡಲಿಲ್ಲ, ಗೋಲ್ಡ್ ಎಲ್ಲ ಬೈ ಮಾಡುವಷ್ಟು ನನ್ನ ಹತ್ರ ಅಮೌಂಟ್ ಇರಲಿಲ್ಲ. ಸೊ ಹಂಗಾಗಿ ನಾನು ಹಬ್ಬಕ್ಕೆ ಇಷ್ಟು ಒಂದಿಷ್ಟು ಬೇಕಾಗಿತ್ತು, ಅಷ್ಟು ಐಟಮ್ಸ್ಗಳನ್ನ ಈಗ ಒಂದೊಂದಾಗೆ ತೋರಿಸ್ತೀನಿ. ಅಷ್ಟೇ ಅಲ್ಲ, ಒಂದಿಷ್ಟು ಐಟಮ್ಸ್ಗಳು ಬೇಕಾಗಿತ್ತು. ನನ್ನ ಸೇವಿಂಗ್ಸ್ ಅಮೌಂಟಲ್ಲಿ ಅಮೌಂಟಲ್ಲಿ ನಾನು ಎಷ್ಟು ಬೈ ಮಾಡೋದಕ್ಕೆ ಸಾಧ್ಯ ಅಷ್ಟನ್ನು ಮಾತ್ರ ತೊಗೋತಾ ಇದ್ದೀನಿ, ಓಕೆನಾ? ಹೆಣ್ಮಕ್ಳದು ಅಂತ ಅಂದಮೇಲೆ ಇದ್ದೇ ಇರುತ್ತಲ್ಲ. ಮೊದಲನೆಯದಾಗಿ ನಾನು ನಿಮಗೆ ತೋರಿಸ್ತೀನಿ ಏನು ತೊಗೊಂಡೆ ಅಂತ. ಇದರಿಂದನೇ ಶುರು ಮಾಡೋಣ. ಕಾಣಿಸ್ತಿದೆಯಾ? ಹೇಳಲು ತೊಗೊಂಡಿದ್ದೀನಿ ಲಕ್ಷ್ಮೀ ವಿಗ್ರಹ. ನನ್ನ ಹತ್ರ ಇರಲಿಲ್ಲ, ಹಂಗಾಗಿ ತೊಗೊಂಡ್ರೆ ಬೆಳ್ಳಿದೇ ತೊಗೊಳ್ಳೋಣ ಅನ್ನೋ ಒಂದು ಮೈಂಡ್ ಥಿಂಕಿಂಗ್ ಇಟ್ಕೊಂಡಿದ್ದೆ ನಾನು. ಅದಕ್ಕೆ ಕಾಲ ಇವಾಗ ಕೂಡಿ ಬಂತು ಅಮ್ಮ ಬರೋದಕ್ಕೆ. ಹೇಳ್ತಾರಲ್ಲ, ಪ್ರತಿಯೊಂದು ಏನಾದರೂ ನಮ್ಮ ಕೈ ಸೇರಬೇಕು, ನಾವು ಇಷ್ಟಪಟ್ಟಿದ್ದು ನಮಗೆ ದೊರಕಬೇಕು ಅಂತ ಅಂದರೆ ಲಕ್ ಜೊತೆಗೆ ಟೈಮು, ಸಂದರ್ಭಗಳು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸಾರಿ ಫಾರ್ ಡಿಸ್ಟರ್ಬೆನ್ಸ್, ನಮ್ಮ ಏರಿಯಾದಲ್ಲಿ ಎಷ್ಟೊಂದು ನಾಯಿ ಕಾಟ ಜಾಸ್ತಿ ಆಗಿಬಿಟ್ಟಿದೆ ಅಂತಂದರೆ ಹೇಳೋಕೆ ಅಸಾಧ್ಯ. ಅಷ್ಟೊಂದು ನಾಯಿಗಳು ಹೆಚ್ಚೋಗ್ಬಿಟ್ಟಿದೆ. ಹಿಡಿಯೋರು ಕೂಡ ಯಾರು ಬರ್ತಿಲ್ಲ, ಇಟ್ಕೊಂಡು ಹೋಗ್ತಿದ್ರು ಬಂದು, ಹಿಡಿಯೋರು ಕೂಡ ಯಾರು ಬರ್ತಿಲ್ಲ, ಎಲ್ಲ ಸ್ಟಾಪ್ ಆಗಿಬಿಟ್ಟೈತೆ. ಎಷ್ಟೊಂದು ಹೆಚ್ಚಾಗ್ಬಿಟ್ಟೈತೆ ಅಂತಂದರೆ ಬೆಳಗಿನ ಜಾವದಲ್ಲಿ ನೋಡಬೇಕು, ನಾಲ್ಕೂವರೆ ಐದು ಗಂಟೆ ಟೈಮಲ್ಲಿ ಪಾಪ ಟ್ಯೂಷನ್ಗೆ ಟೆಂತ್ ಮಕ್ಳುಗಳು ಮತ್ತು ಸೆಕೆಂಡ್ ಇಯರ್ ಪಿ ಯು ಮಕ್ಳುಗಳು ಮಾರ್ನಿಂಗ್ ಮಾರ್ನಿಂಗೇ ಹೋಗ್ತಾವಲ್ಲ, ಫೈವ್ ತ ಫೈವ್ ಫೈವ್ ತರ್ಟಿಗೆಲ್ಲ ಮಕ್ಳುಗಳನ್ನ ಅಡ್ಡ ಹಾಕೋಬಿಡ್ತವೆ. ಯಾರಾದರೂ ನಿಂತ್ಕೊಂಡು ಓಡಿಸ್ಕೊಳ್ಳಿಲ್ಲ ಅಂತಂದರೆ ಪಾಪ ಅಷ್ಟೇ ಅವ್ರ ಕತೆ. ಸೊ ಬಿಡಿ, ಅದನ್ನು ಏನು ಮಾಡೋಕ್ಕಾಗಲ್ಲ, ಡಿಸ್ಟರ್ಬೆನ್ಸ್ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ, ನಿಮಗೆ ಪೂರ್ತಿಯಾಗಿ ಕಾಣಿಸ್ತಾ ಇದೆಯಾ? ನಾನು ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಲಾಸ್ಟಲ್ಲಿ ಒಂದು ಸಾರಿ ಎಲ್ಲ ಐಟಮ್ಸ್ಗಳನ್ನು ತೋರಿಸ್ತೀನಿ. ಇದೊಂದು ಬಂದು ಲಕ್ಷ್ಮೀ ವಿಗ್ರಹನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಬಂದು ವಿಘ್ನೇಶ್ವರ ವಿಘ್ನೇಶ್ವರನ ವಿಗ್ರಹನ ಕೂಡ ತೊಗೊಂಡಿದ್ದೀನಿ. ನನಗೆ ಇದೆರಡೂ ತೊಗೋಬೇಕು ಅಂತ ತುಂಬ ಅಂದರೆ ತುಂಬ ಇಷ್ಟ ಇತ್ತು, ಆಸೆ ಇತ್ತು. ಬಟ್ ತೊಗೊಂಡ್ರೆ ಬೆಳ್ಳಿಲೇ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಚಿಕ್ಕದಿದೆ, ಎಲ್ಲರೂ ಐನವ್ರುಗಳೆಲ್ಲರೂ ಕೂಡ ಹೇಳ್ತಾರೆ, ಒಂದು ನಮ್ಮ ಕಿರುಬೆರಳು, ನಮ್ಮ ಹೆಬ್ಬೆರಳೇನಿದೆ ಆ ಹೆಬ್ಬೆರಳಿಗಿಂತ ಎತ್ತರದ್ದು ವಿಗ್ರಹಗಳನ್ನ ಮನೆಯಲ್ಲಿ ಇಟ್ಕೋಬಾರ್ದು. ಇಟ್ಕೊಂಡ್ರೆ ಡೈಲಿ ಅದಕ್ಕೆ ಅಭಿಷೇಕ, ಪೂಜೆ ಎಲ್ಲವನ್ನು ಕೂಡ, ಪೂಜೆ ಎಲ್ಲ ಏನು ತೊಂದರೆ ಆಗಲ್ಲ, ಅಭಿಷೇಕ ಇದೆ ಈ ರೀತಿ ಎಲ್ಲ ಡೈಲಿ ಮಾಡಬೇಕು. ಹಂಗಾಗಿ ನಮ್ಮ ಬೆರಳು ಹೆಬ್ಬೆರಳು ಏನಿರುತ್ತೆ ಅದ್ರ ಎತ್ತರದಷ್ಟು ತೊಗೊಂಡ್ರೆ ಸಾಕು ಅಂತ ಹೇಳ್ತಾರೆ. ಹಂಗಾಗಿ ಸಾಕು ಅಂತ ಹೇಳಿ ತೊಗೊಂಡಿದ್ದೀನಿ. ಇನ್ನೇನು ಅಮ್ಮ ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವ, ಅಭಿಷೇಕ ಎಲ್ಲ ಮಾಡೋದಕ್ಕೆ ಮತ್ತು ಡೈಲಿ ಮನೆ ಪೂಜೆ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡೋದಕ್ಕೂ ಕೂಡ ಆಗುತ್ತೆ ಅಂತ ಹೇಳಿ ಒಂದು ವಿಘ್ನೇಶ್ವರ ಅಂತೂ ಇರಲೇಬೇಕು, ನಮ್ಮೆಲ್ಲ ವಿಘ್ನಗಳನ್ನು ದೂರ ಮಾಡುವಂಥ ವಿಘ್ನೇಶ್ವರ. ಹಂಗಾಗಿ ವಿಘ್ನೇಶ್ವರಂದು ಮತ್ತು ಲಕ್ಷ್ಮೀ ದೇವಿದು ವಿಗ್ರಹನ ತೊಗೊಂಡಿದ್ದೀನಿ. ಜೊತೆಗೆ ನೆಕ್ಸ್ಟು ಒಂದು ಕಾಮಾಕ್ಷಿ ದೀಪನ ತೊಗೊಂಡಿದ್ದೀನಿ. ಇತ್ತು ನಮ್ಮ ಹತ್ರ, ಇರಲಿಲ್ವ ಇಷ್ಟು ದಿನ ಅಂತಲ್ಲ, ಇತ್ತು ನನ್ನ ಹತ್ರ, ಬಟ್ ಸ್ವಲ್ಪ ಚಿಕ್ಕದಿತ್ತು ಇದಕ್ಕಿಂತ. ಇದು ಇದೇನಿದೆ ಇವಾಗ ವೆಯ್ಟ್ ವೆಯ್ಟ್ ಆಗಿರ್ಬೋದು, ಸೈಜ್ ಆಗಿರ್ಬೋದು, ಇದೇನಿದೆ ಇದ್ರ ಅರ್ಧದಷ್ಟಿತ್ತು ಆಯಿತಾ. ನನಗೆ ಅದು ಯಾಕೋ ಅಷ್ಟು ಅನ್ನಿಸ್ತಿರ್ಲಿಲ್ಲ, ಸ್ವಲ್ಪ ದೊಡ್ಡ ತಗೋಬೇಕು ಅಂತ ಎರಡು ಮೂರು ಎರಡು ವರ್ಷದಿಂದ ಅಂದ್ಕೊಂಡಿದ್ದೆ, ಒಂದು ಸ್ವಲ್ಪ ದೊಡ್ಡ ತಗೊಳ್ಳೋಣ ದೊಡ್ಡ ತಗೊಳ್ಳೋಣ ಅಂತ. ಯಾಕೆ ಅಂತಂದರೆ ನಾನು ಈ ಕಾಮಾಕ್ಷಿ ದೀಪದಲ್ಲಿ ಬಂದು ತುಪ್ಪದ ದೀಪನ ಹಚ್ಚುತ್ತೀನಿ ಆಯಿತಾ. ತುಪ್ಪದ ದೀಪನ ಹಚ್ಚಿದ್ರೆ ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಮಾಡಿಬಿಟ್ರೆ ಮತ್ತೆ ಆಗಲೇ ತಿಂಡಿ ಟೈಮ್ ಅಷ್ಟರಲ್ಲಿ ಖಾಲಿನೇ ಆಗಿಬಿಟ್ಟಿರೋದು, ಆವಾಗವಾಗ ಆಗ್ತಾನೇ ಇರಬೇಕಾಗಿತ್ತು. ಮತ್ತು ಸ್ವಲ್ಪ ಚಿಕ್ಕದು ಅಂತ ಕೂಡ ಅನ್ನಿಸ್ತಿತ್ತು. ಹಂಗಾಗಿ ಇಲ್ಲಿ ಹೆಂಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ಬಟ್ ತುಂಬ ದೊಡ್ಡದಿದೆ ದೀಪ ಇದು. ದೊಡ್ಡ ದೀಪ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಏನಪ್ಪ ಅಂದರೆ ಬೆಳಗ್ಗೆ ಬಿಟ್ಟರೆ ಸಂಜೆ ತನಕ ನೀಟಾಗಿ ಉರಿಬೇಕು ಅಂತ ಅಂದ್ಕೊಂಡಿದ್ದೆ. ಹಂಗಾಗಿ ಬಂದು ನಾನೊಂದು ಕಾಮಾಕ್ಷಿ ದೀಪನ ತೊಗೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟು ತೋರಿಸ್ತೀನಿ, ವೇಟ್ ಮಾಡಿ ಆಯಿತಾ. ಅಂದರೆ ಬೆಳ್ಳಿ ಐಟಮ್ಸ್ ಎಲ್ಲ ನೀಟಾಗಿ ಅಲ್ಲಲ್ಲೇ ಇಟ್ಕೊಬಿಡ್ಬೇಕು, ಹಂಗಾಗಿ ಅಷ್ಟೇ. ಮತ್ತು ಇದೊಂದು ಜೊತೆ ದೀಪನ ತೊಗೊಂಡಿದ್ದೀನಿ. ಕಾಣಿಸ್ತಿದೆಯಾ ನಿಮಗೆ? ಚಿಕ್ಕದಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಇದೊಂದು ಜೊತೆ ದೀಪನ ತೊಗೊಂಡಿದ್ದೀನಿ. ಇದನ್ನು ಬಂದು ದೇವ್ರ ಮನೆಯಲ್ಲಿ ಇಡೋದಕ್ಕೆ, ದೇವ್ರ ಮನೆಯಲ್ಲಿ ಇಡೋದಕ್ಕೆ ಬೆಳ್ಳಿ ದೀಪಗಳನ್ನ ಇಟ್ಕೊಂಡಿರಲಿಲ್ಲ ನಾನು. ಹಾಗಾಗಿ ತೊಗೊಳ್ಳೋಣ ತೊಗೊಳ್ಳೋಣ ಅಂತ ಅಂದ್ಕೊಂಡು ಆವಾಗಲೇ ಹೇಳಿದ್ನಲ್ಲ, ನಾವು ಏನಾದರೂ ತೊಗೋಬೇಕು ಅಂತ ಅಂದರೆ ಅದಕ್ಕೆ ಒಂದು ಟೈಮು ಸಂದರ್ಭ ಎಲ್ಲ ಕೂಡಿ ಬರಬೇಕು ಅಂತ. ಹಂಗಾಗಿ ಇದಕ್ಕೆಲ್ಲ ಇವಾಗ ಟೈಮು ಕೂಡಿ ಬಂತು ಅಂತ ಅನ್ಕೋತೀನಿ. ದೇವ್ರ ಮನೆಗೆ ದೀಪ ಬೇಕಿತ್ತು, ಹಂಗಾಗಿ ಇದೊಂದು ಜೊತೆ ದೀಪನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಬಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ವರಮಹಾಲಕ್ಷ್ಮಿ ಹತ್ರ ಒಂಬತ್ತು ದೀಪಗಳನ್ನ ಹಚ್ಚಿಡ್ತೀನಿ ನಾನು. ಕಾಮಾಕ್ಷಿ ದೀಪ ಒಂದು ಬರುತ್ತೆ, ಅದಾದಮೇಲೆ ಇನ್ನು ಎಕ್ಸ್ಟ್ರಾ ನಾಲ್ಕು ಜೊತೆ ದೀಪನ ಹಚ್ಚಿಡ್ತೀನಿ ಆಯಿತಾ. ಅದರಲ್ಲಿ ಇದು ಒಂದು ಜೊತೆ ಆಗಿರುತ್ತೆ. ಇದೇ ದೀಪ ಇತ್ತು ನನ್ನ ಹತ್ರ, ಬಟ್ ಇನ್ನೂ ಸ್ವಲ್ಪ ಚಿಕ್ಕದಿತ್ತು. ಎಷ್ಟು ಅಂತಂದರೆ ಇದನ್ನು ಕೂಡ ದೀ ತುಪ್ಪದ ದೀಪನೇ ಹಚ್ಚಿಡ್ತೀನಿ ನಾನು. ಇದೊಂದು ಜೊತೆ ತುಪ್ಪದ ದೀಪ ಹಚ್ಚಿಡ್ತೀನಿ. ಅದಾದಮೇಲೆ ನಾವು ತಟ್ಟೆಗೆ ಕೆಂಪು ನೀರನ್ನ ಮಾಡಿಬಿಟ್ಟು ತುಪ್ಪದ ದೀಪ ಹಚ್ಚಿಡ್ತೀವಲ್ಲ, ಅದೊಂದು ಹಚ್ಚಿಡ್ತೀನಿ. ಮತ್ತು ದೀಪಲೆ ಕಂಬಗಳನ್ನ ಎರಡು ಜೊತೆ ಹಚ್ಚಿಡ್ತೀನಿ ಆಯಿತಾ. ಹಾಗಾಗಿ ಇದನ್ನು ಕೂಡ ಇತ್ತು, ಬಟ್ ಇದನ್ನು ಕೂಡ ಸ್ವಲ್ಪ ಚಿಕ್ಕದಿತ್ತು. ಹೆಣ್ಮಕ್ಳು ಅಂದರೆ ಗೊತ್ತಲ್ವಾ, ಸ್ವಲ್ಪ ಅದು ಇದು ಚೀಟಿ ಪಾಟಿ ಅಂತ ಹಾಕೊಂಡಿರ್ತೀವಲ್ಲ, ದೀಪಾವಳಿ ಚೀಟಿ, ಗೌರಿ ಹಬ್ಬದ ಚೀಟಿ, ಈ ಥರ ಆ ಥರದ್ರಲ್ಲಿ ತೊಗೊಂಡಿದ್ದು. ಅವರು ಸ್ವಲ್ಪ ಚಿಕ್ಕದು ಕೊಟ್ಟಿದ್ರು, ನನಗೆ ಯಾಕೋ ಅದು ಅಷ್ಟು ಕಂಫರ್ಟಬಲ್ ಅನ್ನಿಸ್ತಿರ್ಲಿಲ್ಲ. ಹೇಳಿದ್ನಲ್ಲ ಸ್ವಲ್ಪ ದೊಡ್ಡದು ಬೇಕು ಅಂತಿತ್ತು. ನೋಡಿ ಇದು ನಿಮ್ಗೆ ಹೆಂಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ಇದನ್ನು ಇದನ್ನು ದೊಡ್ಡದಿದೆ. ನಾನು ಅಲ್ಲಿ ದೇವ್ರ ಮನೆಗೆ ಹಚ್ಚೋದಕ್ಕೆ ತೋರಿಸಿದ್ನಲ್ಲ, ಹತ್ರ ಅರ್ಧದಷ್ಟಿದೆ ಇದು. ಆ ಮೊದಲಿದ್ದಂಥ ದೀಪ ಬಂದು ಒಂದು ಮುಕ್ಕಾಲು ಸ್ಪೂನ್ ಅರ್ಧ ಸ್ಪೂನ್ ತುಪ್ಪ ಹಿಡಿತಿತ್ತು ಅಷ್ಟೇ. ಹಂಗಾಗಿ ಸ್ವಲ್ಪ ದೊಡ್ಡದೇನೆ ತೊಗೊಳ್ಳೋಣ ಅಂತ ಹೇಳಿ ಅದನ್ನು ತೊಗೊಂಡೋಗಿ ಕೊಟ್ಟು ಹಾಕ್ಬಿಟ್ಟು ಅದ್ರ ಮೇಲೆ ಇದನ್ನು ತೊಗೊಂಡು ಬಂದಿದ್ದೀನಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಚ್ಚೋದಕ್ಕೆ ಅಂತೇಳಿ. ಓಕೆನಾ, ಇದೊಂದು ಜೊತೆ ಆಯಿತು.
ಅದಾದಮೇಲೆ ಬಂದು ಒಂದು ಕಳಶನ ತೊಗೊಂಡೆ. ಫೋನೆಲ್ಲ ನೋಡಿ, ಕಳಶನ ತೊಗೊಂಡೆ. ಇದನ್ನು ಕೂಡ ದೇವ್ರ ಮನೆಗೆ ಇಡೋದಕ್ಕೆ. ನಾವು ದೇವ್ರ ಮನೆಯಲ್ಲಿ ನನ್ನ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ಅಂತ ಅನ್ಕೋತೀನಿ, ಶೇರ್ ಮಾಡಿದ್ದೀನಿ. ನಮ್ಮ ಮನೆಯಲ್ಲಿ ನಾವು ಕಳಶ ಅಂತ ಅಂದರೆ ಈ ಲಕ್ಷ್ಮಿ ಎಲ್ಲ ಕಾಯೆಲ್ಲ ಇಟ್ಬಿಟ್ಟು ಕಳಶ ಪೂಜಿತಾರಲ್ಲ, ಆ ರೀತಿ ಮಾಡಲ್ಲ ನಾವು. ವರಮಹಾಲಕ್ಷ್ಮಿ ಹಬ್ಬದ ಒಂದೇ ಟೈಮು, ಅದನ್ನು ಬಿಟ್ಟರೆ ಎಕ್ಸ್ಟ್ರಾ ಏನಾದರೂ ಪೂಜೆ, ಈ ಗಣಪತಿ ಹೋಮ, ಈ ಥರ ಸತ್ಯನಾರಾಯಣ ಸ್ವಾಮಿ ಪೂಜೆ ಈ ಥರ ಎಲ್ಲ ಮಾಡಿಸ್ತೀವಲ್ಲ, ಆವಾಗ ಮಾತ್ರ ಈ ರೀತಿ ಪೂಜೆಗಳು ಮಾಡಿದಾಗ ಮಾತ್ರ ನಾವು ಕಳಶನ ಪೂಜುವಂಥದ್ದು. ಇನ್ನು ಬಾಕಿ ಟೈಮಲ್ಲಿ ನಮ್ಮ ಮನೆಗಳಲ್ಲಿ ದೇವ್ರ ಮನೆಯಲ್ಲಿ ಪ್ರತಿನಿತ್ಯ ಕಳಶನ ಪೂಜೋದಿಲ್ಲ. ಹಾಗಾಗಿ ಯಾವಾಗಲೂ ಕೂಡ ಹಿತ್ತಾಳೆ ಚೊಂಬಿಗೆ ನೀರು ಹಾಕ್ಬಿಟ್ಟು ಅದಕ್ಕೆ ಒಂದು ಎಲೆ ಕೂಡ ಇಡುವಂಗಿಲ್ಲ, ಬರೀ ಒಂದೊಂದು ಹೂವು ಹಾಕಿ ಇಡ್ತಿದ್ದೆ ಅಷ್ಟೇ. ಅದಕ್ಕೋಸ್ಕರ ಅದು ತುಂಬ ದೊಡ್ಡದಾಗುತ್ತೆ. ಈ ಥರದ್ದನ್ನ ತೊಗೊಂಡ್ರೆ ಹೂವನ್ನ ಮೇಲೆ ಇಟ್ಟರೆ ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಬೆಳ್ಳಿದಿನೇ ತೊಗೊಳ್ಳೋಣ ಅಂತ ಹೇಳಿ ಇದೊಂದು ಕಳ್ಶದ ಚೊಂಬನ್ನ ತೊಗೊಂಡೆ, ಆಯಿತಾ. ಅದಾದಮೇಲೆ ಇದು ಮೂರು ಪ್ಲೇಟ್ಗಳನ್ನ ತೊಗೊಂಡಿದ್ದೀನಿ, ಆಯಿತಾ. ಇದೊಂದು ಬಂದು ಕಳಶ ಇಡೋದಕ್ಕೆ, ಇದೆರಡು ಬಂದು ದೇವ್ರ ಮನೆ ದೀಪಗಳನ್ನ ಇಡೋದಕ್ಕೆ, ಆಯಿತಾ. ಈ ಮೂರು ಪ್ಲೇಟ್ಸ್ಗಳನ್ನ ತೊಗೊಂಡಿದ್ದೀನಿ. ಬೇಕೇ ಬೇಕಲ್ಲ ದೀಪ ಇಡೋದಕ್ಕೆ, ಹಂಗೆ ನೆಲದ ಮೇಲೆ ಇಡಬಾರ್ದು ಅಂತ ಹೇಳ್ತಾರೆ, ಹಂಗಾಗಿ ತೊಗೊಳ್ಳೋ ತೊಗೋತಿದ್ದೀನಿ. ಬೆಳ್ಳಿದ್ದೀನಿ ಒಟ್ಟಿಗೆ ತೊಗೊಬಿಡೋಣ, ಇನ್ನು ಮತ್ತೆ ಆಮೇಲಿಂದ ತೊಗೋತೀನಿ ಅಂತಂದರೆ ಸ್ವಲ್ಪ ಹಿಂಸೆ ಆಗುತ್ತೆ ಅಂತ ಹೇಳಿ ಇದೆರಡು ಪ್ಲೇಟ್ನ ತೊಗೊಂಡೆ. ಮತ್ತು ಕಳಶಕ್ಕೆ ಇವೆರಡು ಬಂದು ಸ್ವಲ್ಪ ಚಿಕ್ಕದಿದೆ, ಕಾಣಿಸ್ತಾ ಇರ್ಬೋದು ಅನ್ಕೋತೀನಿ. ಇದು ಸ್ವಲ್ಪ ದೊಡ್ಡದಿದೆ ನೋಡಿ, ಇದು ಬಂದು ದೊಡ್ಡದಿದೆ, ಇವೆರಡು ಚಿಕ್ಕದಿದೆ. ಈ ಮೂರು ಪ್ಲೇಟ್ಸ್ಗಳನ್ನ ತೊಗೊಂಡೆ. ಇಷ್ಟೇ ಬೆಳ್ಳಿ ಐಟಮ್ಸ್ ತೊಗೊಂಡಿದ್ದು, ಇನ್ನೇನು ತೊಗೊಂಡಿಲ್ಲ, ಇನ್ನೇನು ತೊಗೊಳೋದಕ್ಕಾಗಲಿಲ್ಲ. ಮತ್ತು ಈ ಐಡಲ್ಸ್ಗಳನ್ನ ಇಡೋದಕ್ಕೆ ಅಂತ ಈ ವಿಗ್ರಹಗಳೇನಿದೆ ಇದನ್ನು ಇಡೋದಕ್ಕೆ ಕೂಡ ತಟ್ಟೆ ಅವಶ್ಯಕತೆ ಇದೆ, ತಟ್ಟೆ ಅವಶ್ಯಕತೆ ಇದೆ. ಮತ್ತು ಒಂದು ಪೀಠ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ ಇಡೋದಕ್ಕೆ, ಕೆಳಗಡೆ ಇಡೋದಕ್ಕೆ ಮನಸ್ಸಾಗ್ತಿಲ್ಲ, ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಈ ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬದ ಪೂಜೆ ಆದಮೇಲೆ ತಾಯಿ ಇನ್ನೂ ಒಂದು ಸ್ವಲ್ಪ ಸೇವಿಂಗ್ಸ್ ಮಾಡುವಂಥ ಒಂದು ಅವಕಾಶನ ನನಗೆ ಮಾಡಿಕೊಟ್ರೆ ನಿಜವಾಗ್ಲೂ ಖಂಡಿತವಾಗ್ಲೂ ನೆಕ್ಸ್ಟ್ ಇಯರ್ ತೊಗೋತೀನಿ. ಏನಪ್ಪ ಅಂತಂದರೆ ಹಸ್ಬೆಂಡ್ ಕೊಡಿಸ್ತಾರೆ ಇಲ್ಲ ಅಂತಲ್ಲ, ಬಟ್ ನಾನು ಅವ್ರ ಹತ್ರ ಇದನ್ನೆಲ್ಲ ತೆಗೆಸ್ಕೊಳ್ಳಲ್ಲ, ಆಯಿತಾ. ನಮ್ಮ ಒಂದು ಹೆಣ್ಮಕ್ಳು ಸೇವಿಂಗ್ಸ್ ಏನಿದೆ ನಿಮ್ಗಳಿಗೂ ಕೂಡ ಒಂದು ಟಿಪ್ಸ್ ರೀತಿಯಲ್ಲಿ ಯೂಸ್ ಆಗ್ಬೋದು. ಇಲ್ಲ ಅಂತಂದರೆ ನೀ ಏನೋ ನನಗೆ ತಿಳಿದಿರುವಷ್ಟನ್ನ ಒಂದು ಹೇಳ್ ಹೇಳ್ಕೊತಾ ಇದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಏನಪ್ಪ ಅಂತಂದರೆ ಈ ಸಾರಿ ವರಮಹಾಲಕ್ಷ್ಮಿ ಹಬ್ಬ ಆಗುತ್ತೆ ಅಲ್ವಾ, ಹಬ್ಬ ಆದಮೇಲೆ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಅಂತಲೇ ಒಂದು ಉಂಡಿನ ಮಾಡಿಟ್ಕೊಬಿಡಿ ಆಯಿತಾ. ಹೆಣ್ಮಕ್ಳುಗಳು ಒಂದು ಉಂಡಿನ ಮಾಡಿಟ್ಕೊಬಿಟ್ಟು ಒಂದಿಷ್ಟು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ತಿಂಗಳಿಗೆ ಒಂದು ಹಸ್ಬೆಂಡ್ ಕೊಡ್ತಾರೋ ಇಲ್ಲ ಬೇರೆ ಯಾರಾದರೂ ಕೊಡ್ತಾರೋ ಇಲ್ಲ ನೀವೇ ಏನಾದರೂ ಯಾವುದಾದ್ರೂ ಸೇವಿಂಗ್ಸಲ್ಲಿ ಇರುತ್ತೋ ಅದರಲ್ಲಿ ನಿಮಗೆ ಬರುವಂಥ ಈಗ ಒಂದು ಸಾವಿರ ರೂಪಾಯಿ ಅಮೌಂಟನ್ನ ನಿಮ್ಮ ಹಸ್ಬೆಂಡ್ ಏನಕ್ಕಾದರೂ ಕೊಟ್ಟರು ಅಂತಂದರೆ ಒಂದು ಹಂಡ್ರೆಡ್ ರುಪೀಸ್ನ ತೆಗೆದು ಉಂಡಿಗೆ ಹಾಕ್ಬಿಡಿ. ಅದು ನಾವು ಓಪನ್ ಮಾಡೋಕ್ಕೂ ಕೂಡ ನಮಗೆ ಮನಸ್ಸಾಗಲ್ಲ, ಇಷ್ಟ ಆಗಲ್ಲ.
ತೆಗಿಯಲ್ಲ. ಆ ರೀತಿನಲ್ಲಿ ನಾವು ಒಂದಿಷ್ಟಿಷ್ಟೇ ಇಷ್ಟಿಷ್ಟೇ ಹಾಕೊಂಡು ಬಂದರೆ ವರ್ಷದ ತನಕ ಒಂದಷ್ಟು ಅಮೌಂಟ್ ಆಗುತ್ತೆ ಆಯಿತಾ. ಇಷ್ಟೆಲ್ಲ ತಗೊಳ್ಳೋದಕ್ಕೆ ಅಷ್ಟು ಅಮೌಂಟ್ ನನಗೆ ಸಹ ಅಷ್ಟು ಅಮೌಂಟ್ ನಾನು ಅದ್ರಲ್ಲಿ ಕೂಡಿಟ್ಟಿರಲಿಲ್ಲ. ಹೆಣ್ಮಕ್ಳದು ಅಂತ ಅಂದಮೇಲೆ ಇದ್ದೇ ಇರುತ್ತಲ್ಲ ಈ ಸಂಘ ಗಿಂಗಗಳು ಈ ಥರ, ಅದರಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಅಮೌಂಟನ್ನ ತೊಗೊಂಡು ನಾನು ಇಷ್ಟು ಐಟಮ್ಸ್ಗಳನ್ನ ತೊಗೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಏನು ಒಂದು ಬೆಳ್ಳಿ ಸಾಮಾನುಗಳಿದೆ ಅದೆಲ್ಲ ಒಂದು ನಾನೇ ತೊಗೊಂಡಿರೋದು, ನನ್ನ ಸೇವಿಂಗ್ಸ್ ಅಮೌಂಟಲ್ಲಿ ತೊಗೊಂಡಿರೋದು. ಸಂಘದಲ್ಲಿ ಸ್ವಲ್ಪ ಎತ್ಕೊಳ್ಳೋದು, ನಾನು ಮನೆಯಲ್ಲಿ ಸ್ವಲ್ಪ ಸೇವಿಂಗ್ಸ್ ಮಾಡ್ಕೊಳ್ಳೋದು, ಈ ರೀತಿಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಮಗೆ ಒಂದು ಯೂಸ್ಫುಲ್ ಆಗುತ್ತೆ ಹೆಣ್ಮಕ್ಳುಗಳಿಗೆ. ಎಲ್ಲನೂ ಕೂಡ ಗಂಡಸ್ರನ್ನೇ ಗಂಡಂದ್ರನ್ನೇ ಕೊಡಿ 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 ಅಂತ ಎಲ್ಲ ಟೈಮ್ಗಳಲ್ಲೂ ಕೇಳೋದಕ್ಕೆ ನಮಗೂ ಕೂಡ ಹಿಂಸೆ ಆಗುತ್ತೆ, ಬೇಜಾರಾಗುತ್ತೆ. ಹಂಗಾಗಿ ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಂದು ನಮಗೂ ಕೂಡ ಒಂಥರ ಖುಷಿಯಾಗುತ್ತೆ. ಏನೋ ನಾವು ಸೇ ನಮ್ಮ ಒಂದು ಸೇವಿಂಗ್ಸ್ ಅಮೌಂಟಲ್ಲಿ ನಾವು ಇಷ್ಟು ಮಾಡಿದ್ವಿ ಅನ್ನೋ ಒಂದು ಖುಷಿ ನಮಗಿರುತ್ತೆ, ಸಂತೋಷ ನಮಗಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಪ್ಲೀಸ್ ಯಾರು ತಪ್ಪು ತಿಳ್ಕೊಬೇಡಿ, ನನ್ನ ಕಡೆಯಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇಷ್ಟು ಬಂದು ನಾನು ತೊಗೊಂಡಿರೋದು, ಯಾವುದೇ ಆಗುತ್ತಾ ಗೋಲ್ಡ್ನ ಬೈ ಮಾಡಿರಲಿಲ್ಲ, ಲಾಸ್ಟು ತೋರಿಸಿದ್ದೀನಿ. ಅಕ್ಷಯ ತೃತೀಯಕ್ಕೆ ಚೋಕರ್ನ ತೊಗೊಂಡಿದ್ದೆ ಅಲ್ಲ, ಹಾಗಾಗಿ ಒಡವೆ ಏನು ತೊಗೊಳೋದಕ್ಕೆ ಅಷ್ಟು ಅಮೌಂಟೆಲ್ಲ ಇರಲಿಲ್ಲ ನನ್ನ ಹತ್ರ. ಇಷ್ಟನ್ನ ಮಾತ್ರ ತೊಗೊಂಡಿದ್ದೀನಿ. ಇಷ್ಟು ಐಟಮ್ಸ್ಗಳು ನಿಮಗೆ ಹೆಂಗೆ ಅನ್ನಿಸ್ತು, ಇಷ್ಟ ಆಯಿತಾ, ಖುಷಿ ಆಯಿತಾ? ನನ್ನ ಕೈಲಾದಷ್ಟು ನನ್ನ ಒಂದು ಸೇವಿಂಗ್ಸ್ ಅಮೌಂಟ್ ಏನಿರುತ್ತೆ ಅದರಲ್ಲಿ ಇಷ್ಟನ್ನ ತೊಗೊಂಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಇನ್ನೇನು ಹೇಳೋದು, ನಿಮ್ಮೆಲ್ರಿಗೂ ಹೆಂಗೆ ಅನ್ನಿಸ್ತು, ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ನೀವು ಯಾರಾದರೂ ಹೆಣ್ಮಕ್ಳುಗಳು ನನ್ನ ರೀತಿಯಲ್ಲೇ ಒಂದಿಷ್ಟು ಇಷ್ಟು ಅಂತ ಸೇವಿಂಗ್ನ ಮಾಡಿ ನೀವು ಈ ಥರ ಏನಾದರೂ ಮನೆಗೆ ಐಟಮ್ಸ್ಗಳನ್ನ ತೊಗೋತೀರಾ, ಅದನ್ನು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ನೋಡೋದಕ್ಕೆ ಯಾರ್ಯಾರೆಲ್ಲ ಈ ರೀತಿ ಹೆಣ್ಮಕ್ಳುಗಳು ಒಂದು ತಲೆನ ಬುದ್ಧಿನ ಅಂತ ಹೇಳ್ತಾರಲ್ಲ ಅದನ್ನು ಉಪಯೋಗಿಸ್ತೀರಾ ಅಂತ ನನಗೂ ತಿಳ್ಕೊಳ್ಳುವಂಥ ಕುತೂಹಲ ಇದೆ. ಸೊ ಕಮೆಂಟ್ ಮೂಲಕ ನೀವುಗಳು ಕೂಡ ಹಿಂಗೇನಾ ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ಇನ್ನೇನಿಲ್ಲ, ಇಷ್ಟೇ. ಎಲ್ಲರೂ ತೋರಿಸಿ ತೋರಿಸಿ ಅಂತಿದ್ರಲ್ಲ ಅನ್ನೋ ಕಾರಣಕ್ಕೆ ತೋರಿಸ್ದೆ. ಸೊ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಈ ವಿಡಿಯೋ ಇವಾಗ ಇಲ್ಲಿಗೆ ಲೆಂತ್ ಆಯಿತು, ಇನ್ನೂ ಎಷ್ಟು ಅಂತ ಎಳೆಯೋದು ಅಲ್ವಾ, ಸಾಕು, ನಿಮಗೂ ಕೂಡ ಬೋರ್ ಆಗ್ತಾ ಇರುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ವಿಡಿಯೋ ಹೆಂಗೆ ಬಂತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ಹಾಗೆ ನನ್ನನ್ನು ಯಾವಾಗಲೂ ಕೂಡ ಮಿಸ್ ಮಾಡ್ಕೊಳ್ದೆ ಈಗ ಹಾಕಿರುವಂಥ ವೀಡಿಯೋಗಳನ್ನೆಲ್ಲ ನೋಡ್ಕೊಂಡು ಬನ್ನಿ, ಎಂಜಾಯ್ ಮಾಡಿ. ಆ ವಿಡಿಯೋಗಳು ಕೂಡ ಹೆಂಗಂತು ಹೆಂಗನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೇ ತಿಳಿಸೋದನ್ನು ಮರಿಬೇಡಿ. ಆಗಲೇ ಹೇಳ್ಕೊಂಡಂಗೆ ನಮ್ಮ ಒಂದು ಈ ಒಂದು ಕಷ್ಟಕ್ಕೆ ಶ್ರಮಕ್ಕೆ ನಿಮ್ಮ ಕಡೆಯಿಂದ ಪ್ರತಿಫಲ ಅಂತ ಬಯಸೋದಿಷ್ಟೇ. ಪ್ಲೀಸ್ ಆದಷ್ಟು ವೀಡಿಯೋಗಳನ್ನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ವಿಡಿಯೋ ನೋಡ್ತಿರುವಂಥ ಪ್ರತಿಯೊಬ್ಬರು ಕೂಡ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನೂ ಸ್ವಲ್ಪ ಜಾಸ್ತಿ ಇಷ್ಟ ಆದರೆ ಶೇರ್ ಮಾಡಿ ಅಷ್ಟೇ. ಇಷ್ಟೇ ಕೇಳ್ಕೊಳ್ಳೋದು, ಇನ್ನೇನು ಕೇಳ್ಕೊಳ್ಳೋದಿಲ್ಲ. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋ ಒಂದಿಗೆ ಸಿಗ್ತೀನಿ. ಈಗ ಈ ವಿಡಿಯೋಗೆ ಹೇಳ್ತಾ ಇದ್ದೀನಿ tata, bye bye and love you ಜಾಸ್ತಿ.
ಹಾಗೆ ಇವಾಗ ನಾನು ನಿಮಗೆ ಹೇಳಿದ್ನಲ್ಲ ಬ್ಯಾಕ್ ಕ್ಯಾಮ್ರಾದಲ್ಲಿ ಒಂದು ಸಾರಿ ತೋರಿಸ್ತೀನಿ ಅಂತ. ಸೊ ಹಂಗಾಗಿ ಎಲ್ಲನೂ ಕೂಡ ಇವಾಗ ಫಾಸ್ಟಾಗಿ ಒಂದು ರೌಂಡು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ಕೊಂಡು ಬರ್ತೀನಿ ಫಟಾಫಟ್ ಅಂತ. ನೀವು ಕೂಡ ನೋಡ್ಕೊಂಡ್ಬಿಡಿ ಆಯಿತಾ. ಅದಾದಮೇಲೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಅಂತ ಅಂದ್ರಿ, ತೋರಿಸ್ಲೇ ಇಲ್ವಲ್ಲ ಮೇಡಮ್ ಅಂತ ಕಮೆಂಟ್ ಮಾಡ್ತೀರಾ ಅಂತ ಹೇಳಿ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ಕೂಡ ಒಂದು ರೌಂಡ್ ತೋರಿಸೋಣ ಅಂತ ಹೇಳಿ ಬಂದೆ. ಓಕೆ ನೋಡಿ, ಸೊ ಇಷ್ಟು ಬಂದು ನಾನು ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ತಗೊಂಡಿರುವಂಥ ಒಂದಿಷ್ಟು ಬೆಳ್ಳಿ ಸಾಮಗ್ರಿಗಳು. ಇಷ್ಟ ಆಯಿತಾ? ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೆ ಮತ್ತೇನು ಕೇಳೋದು ಬೇಡ, ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ ಅಂತ ಮಾಡ್ತೀರಾ ಅಂತ ನನಗೆ ಗೊತ್ತು. ಸೊ ಹಾಗಾಗಿ ಸಾಕು ಇವಾಗ ನೋಡಿದ್ರಿ ಅಲ್ಲ, ಇಷ್ಟು ಬಂದು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿರುವಂಥ ಬೆಳ್ಳಿ ಸಾಮಗ್ರಿಗಳು. Okay, thank you.